ಕೆಲವರು ಕೇಳ್ತಾರೆ ಅಲ್ಲ, ನನ್ಗೊಂದು ಪ್ರಶ್ನೆ ಉಂಟು, ಶ್ರೀರಾಮಚಂದ್ರ ಭಗವಂತನ ಅವತಾರ ಅವನ್ ಯಾಕೆ ಕಾಡಿಗೆ ಹೋದ ಅಂತ, ಶ್ರೀಕೃಷ್ಣ ಅವತಾರ ಅವನ್ ಯಾಕೆ ಕಾರಾಗೃಹದಲ್ಲಿ ಹುಟ್ಟಿದ, ರಾಮಕೃಷ್ಣ ಪರಮಹಂಸರು ಪಾಪ ನಮ್ಗಿನ್ ಜಾಸ್ತಿ ಜಪ ಪೂಜೆ ಮಾಡಿದವರು, ಅವರಿಗೂ ಕ್ಯಾನ್ಸರ್ ಬಂತಲ್ಲ. ಕಷ್ಟಗಳು ನಷ್ಟಗಳು ಬರೋದೆ, ಇಬ್ರಿಗೆ ಮಾತ್ರ ಕಷ್ಟ ಬರಲ್ಲ. ಯಾರಿಗೆ ಗೊತ್ತಾ? ಒಬ್ಬ ಇನ್ನೂ ಹುಟ್ಟಿಲ್ಲ, ಇನ್ನೊಬ್ಬ ಸತ್ತು ಹೋಗಿದ್ದಾನೆ. ಇಬ್ಬರಿಗೆ ಮಾತ್ರ ಕಷ್ಟ ಬರಲ್ಲ. ಎಲ್ಲಿಯ ತನಕ ಸಮುದ್ರ ಉಂಟು ಅಲ್ಲಿಯ ತನಕ ತೆರೆ ಇರೋದೇ. ಆದ್ರಿಂದ ನಾವೇನ್ ಮಾಡ್ಬೇಕು? ರೆಡಿ ಇರ್ಬೇಕು. ಅದಕ್ಕೆ ಏನ್ ಯಾವ್ದಕ್ಕೆ ರೆಡಿ ಇರ್ಬೇಕು? ಬರ್ತದೆ ಕಷ್ಟ ಆದ್ಮೇಲೆ ಸುಖ, ಸುಖಸ್ಯಾನಂತರಂ ದುಃಖಂ, ದುಃಖಸ್ಯಾನಂತರಂ ಸುಖಂ. ಈ ಚಕ್ರ ಸಂಸಾರದಲ್ಲಿ ಇರೋದೆ. ಕೆಲವರು ಮಕ್ಕಳ ಕಾಲದಲ್ಲಿ ನನಗೆ ಮನೆಗೆ ಸೊಸೆ ಬಂದ ಮೇಲೆ ಸೊಸೆ ಎಲ್ಲ ಸೇವೆ ಮಾಡ್ತಾಳೆ, ಆರಾಮಾಗಿರ್ಬೋದು ಅಂತ ಕಾಯ್ತಾರೆ. ಮಗನಿಗೆ ಜಾಬ್ ಸಿಕ್ಕಿ ಒಳ್ಳೆ ಪೊಸಿಷನ್ಗೆ ಹೋದ್ಮೇಲೆ ನಮ್ಗೆ ಸುಖ ಅಂತ. ಇಲ್ಲ ಸ್ವಾಮಿ, ಅದಕ್ಕೆ ಯಾರನ್ನು ಹಳಿಬಾರ್ದು. ಇರುವ ವ್ಯವಸ್ಥೆ ಇರೋದು ಹಾಗೆ ಏನ್ ಮಾಡ್ಬೇಕು? Be ready. ಹೌದಪ್ಪ, ಒಂದಾದ್ಮೇಲೆ ಒಂದ್ ಬರ್ತದೆ, ಎದುರಿಸ್ಕೊಂಡು ಹೋಗ್ತಾ ಇರೋದು, ಮುಂದಕ್ಕೆ ಹೋಗ್ತಾ ನಡೆ ಮುಂದೆ ನಡೆ ಮುಂದೆ ಅಂತ ಹೇಳಿದ ಹಾಗೆ ಹೋಗ್ತಿರೋದು. ಎದೆ ಗಟ್ಟಿ ಎದೆ ಗಟ್ಟಿ ಎದೆ ಗಟ್ಟಿ ಎನ್ನುತ್ತಿರು, ಪದಜಾರಿ ಬಿದ್ದಂದು ತಲೆ ತಿರುಗಿದಂದು, ಜಗವೇನು ಬದುಕೇನು ದೈವವೇ ನಿನಿಪಂದು, ಅದಿರದೆದೆಯೇ ಸಿರಿಯೋ ಮಂಕುತಿಮ್ಮ. ಎದೆ ಗಟ್ಟಿ ಮಾಡ್ಕೊಳ್ಬೇಕು, ಹೋಗ್ತಾ ಇರ್ಬೇಕು ಜೀವನದಲ್ಲಿ. ವಿವೇಕಾನಂದರು ಫಸ್ಟ್ ಕಲ್ತಿರೋ ಲೆಸನ್ನೇ ಇದಂತೆ. ಕಾಶಿಯ ಬೀದಿಯಲ್ಲಿ ನಡ್ಕೊಂಡು ಹೋಗ್ತಾ ಇರುವಾಗ ಮಂಗಗಳು ಅಟ್ಟಿಸ್ಕೊಂಡು ಬಂತವಂತೆ, ಹೆದರ್ಕೊಂಡು ಓಡಿದ್ರಂತೆ ಇವ್ರು. ಮಂಗಗಳು ಅಟ್ಟಿಸ್ಕೊಂಡು ಬರ್ತಾ ಇವೆ ಅಂತ. ದೂರದಲ್ಲಿ ಒಬ್ಬ ಸನ್ಯಾಸಿ ನಿಂತ್ಕೊಂಡು ಹೇಳ್ತಾನೆ, ಸ್ವಾಮೀಜಿ ಓಡಬೇಡಿ, ಎದುರಿಸ್ ನಿಲ್ಲಿ ಅಂತ ಹೇಳಿದ್ವಂತೆ. ಅವರು ಮುಷ್ಟಿ ಕಟ್ಟಿ ಒಂದ್ ಎರಡು ಹೆಜ್ಜೆ ಕೋತಿಗಳು ಬರೋ ದಿಕ್ಕಿನಲ್ಲಿ ನಡ್ಕೊಂಡು ಹೋಗ್ತಾ ಇರುವ ಕೋತಿಗಳು ಪಲಾಯನ ಮಾಡಿತ್ತು. ಆಗ ಅವ್ರು ಹೇಳ್ತಾರೆ, ನನ್ನ ಜೀವನದಲ್ಲಿ ಕಲಿತಂತಹ ಬಹಳ ಮುಖ್ಯವಾದ ಲೆಸನ್ ಇದು, ಹೆದರಬೇಡ, ಎದುರಿಸು ಅಂತ. ಕಷ್ಟಗಳು ಬರುತ್ತೆ, ರೋಗಗಳು ಬರುತ್ತೆ, ಸಮಸ್ಯೆಗಳು ಬರುತ್ತೆ, ಆಸ್ಪತ್ರೆಗೆ ಹೋಗು, ಔಷಧಿ ತಗೋ, ಜೀವನ ನಡೆಸ್ಕೊಂಡು ಹೋಗ್ತಾ ಇರೋ. ಯಾವುದೋ ಒಂದು ದಿವಸ ಎಲ್ಲ ನಿಂತು ನನ್ನ ಜೀವನದಲ್ಲಿ ಕಷ್ಟಗಳೇ ಬರಲ್ಲ ಅಂತ ದಿವಸ ಆಗ್ತದ? ಬರಲ್ಲ ಅಂತ ದಿವಸ. ಹೊಟ್ಟೆ ನೋವು ಇಳಿಯುತ್ತೀರೆ ರಟ್ಟೆ ನೋವೆನ್ನುವುದು ಮಟ್ಟ ಸವೆತಿರೆ ಹರಿವು ಮಂಕುತಿಮ್ಮ. ಅದಕ್ಕೇನ್ ಮಾಡ್ಬೇಕು? Inner preparation is very important. ಅಧ್ಯಾತ್ಮ ಯಾಕೆ ಬೇಕು ಅಂದ್ರೆ, ಅಧ್ಯಾತ್ಮಕ್ಕೆ ನೀವು ಬಂದ್ರೆ ಸಮಸ್ಯೆ ಪರಿಹಾರ ಆಗಲ್ಲ, ನೆನ್ಪಿಟ್ಕೊಳ್ಳಿ. ನೀವು ಲಲಿತಾ ಸಹಸ್ರನಾಮ ಹೇಳ್ತೀನಿ, ವಿಷ್ಣು ಸಹಸ್ರನಾಮ ಹೇಳ್ತೀರಿ ಅನ್ನೋ ಕಾರಣಕ್ಕೆ ನಿಮ್ಮ ಪ್ರಾರಬ್ಧ ಕರ್ಮ ಬರೋದ್ ನಿಲ್ಲಲ್ಲ, ಅದು ಬರ್ತಾನೆ ಇರೋದು. ಏನು ಮಾಡ್ತದೆ? ನಿಮ್ಮ ಮನಸ್ಸು ಗಟ್ಟಿ ಮಾಡ್ತದೆ. You should become strong to face it. ಅದನ್ನ ನಾವು ಮಾಡ್ತಾ ಹೋಗ್ಬೇಕು. ಆದ್ರಿಂದ ಪೆನ್ಸಿಲ್ ಹೇಳ್ತಂತೆ, ಅವಾಗ ಅವಾಗ ಹರಿತ್ ಮಾಡ್ತಾ ಇರ್ತಾರೆ, ರೆಡಿಯಾಗಿರು. ನಾಲ್ಕನೇದು ಕೊನೆಯದಾಗಿ, ಇದು ಬಹಳ ಮುಖ್ಯ. ತಪ್ಪುತ್ತದೆ ಒಮ್ಮೊಮ್ಮೆ ಬದುಕಿನಲ್ಲಿ ನಡೆಯುವಾಗ ನಾವು ತಪ್ಪುತ್ತೇವೆ, ಇನ್ನೊಬ್ರು ತಪ್ಪುತ್ತಾರೆ. ತಪ್ಪಿದ್ದೆ, ಅಯ್ಯೋ ದೇವರೇ ಜೀವನದಲ್ಲಿ ಹೀಗಾಗಿ ಹೋಯ್ತು, ಈ ರೀತಿ ಅವಮಾನಗಳು ಬಂತು, ಈ ರೀತಿ ನಷ್ಟವಾಗಿ ಹೋಯ್ತು, ಯಾವಾಗೋ ನಡೆದಿರೋ ಘಟನೆ ಇಟ್ಕೊಂಡು ಅಳ್ತಾ ಕೂತ್ಕೊಳ್ತಾರೆ. ನೈನ್ಟೀನ್ ಫೋರ್ಟಿ ಸೆವೆನ್ ಅಲ್ಲಿ ನನ್ನ ಜೀವನದಲ್ಲಿ ಹೀಗಾಯ್ತು ಸ್ವಾಮಿ, ಹಿಂದಕ್ಕೆ ತಿರುಗಿ ನೋಡ್ಲೇಬಾರ್ದಂತೆ. ಡಿ ವಿ ಜಿ ಹೇಳ್ತಾರೆ, ಕಣ್ಣು ಮುಂದೆ ಕೊಟ್ಟಿರೋದು ಯಾಕೆ ದೇವರು, ಮುಂದಕ್ಕೆ ನೋಡು ಅಂತ.
ಆದ್ರಿಂದ ಏಳುವುದು ಬೀಳುವುದು ಜೀವನದಲ್ಲಾಗುತ್ತದೆ, ತಿದ್ದುಕೊಂಡು ಹೋಗ್ಬೇಕು ನಮ್ಮನ್ನ. ಮನುಷ್ಯ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿದ್ರೆ ಸೃಷ್ಟಿಯಲ್ಲಿ ಬರ್ತಾ ಇರ್ಲಿಲ್ಲ ಅವನು, ಜೀವನ್ಮುಕ್ತನಾಗಿ ಬಿಡ್ತಿದ್ದ. ದೋಷ ಇರೋದ್ರಿಂದಲೇ ಮನುಷ್ಯನಾಗಿ ಹುಟ್ಟಿರೋದು. ಈ ಮನುಷ್ಯ ಜನ್ಮ ಇರೋದು ದೋಷ ತಿದ್ದುಕೊಳ್ಳಿಕ್ಕೆ. ನಾವು ತಿದ್ದುಕೊಳ್ಬೇಕು, ಇನ್ನೊಬ್ಬರಿಗೆ ತಿದ್ದುಕೊಳ್ಳಿಕ್ಕೆ ಅವಕಾಶನೂ ಕೊಡ್ಬೇಕು. ನಾವು ಎಂಥ ಜಾತಿ ಅಂದ್ರೆ, ನಾವು ದೋಷ ಮಾಡ್ತಿದ್ರೆ ಇನ್ನೊಬ್ರು ಕ್ಷಮಿಸಬೇಕು ಅಂತ ಭಾವಿಸ್ತೇವೆ, ಆದ್ರೆ ಇನ್ನೊಬ್ರು ದೋಷ ಮಾಡಿದ್ರೆ ನಾವು ಕ್ಷಮಿಸ್ಲಿಕ್ಕೆ ರೆಡಿ ಇಲ್ಲ. ಅದರಿಂದ ಸರಿ ಹೋಗಲ್ಲ. ಇನ್ನೊಬ್ಬರ ತಪ್ಪುಗಳನ್ನು ಕ್ಷಮಿಸಿ ಅವರಿಗೆ ಸರಿ ಹೋಗ್ಲಿಕ್ಕೆ ಅವಕಾಶ ಕೊಡ್ತಾ ನಮ್ಮ ತಪ್ಪುಗಳನ್ನು ತಿದ್ದುಕೊಂಡು ಮುಂದಕ್ಕೆ ಹೋಗ್ತಾ ಇರಬೇಕು. ಆದ್ರಿಂದ ಈ ನಾಲ್ಕು ಸಂಗತಿಯನ್ನ ನಾವು ನಮ್ಮ ಜೀವನದಲ್ಲಿ ಅನುಷ್ಠಾನಕ್ಕೆ ತಂದ್ರೆ ಬದುಕು ಚೆನ್ನಾಗಿರುತ್ತೆ. ಮೊದಲನೇದು ಈಶ್ವರನಿಗೆ ಶರಣಾಗಿ ಬದುಕು, ಅಹಂಕಾರದ ನೃತ್ಯಕ್ಕೆ ಅವಕಾಶ ಕೊಡದೆ ನಿರಹಂಕಾರವನ್ನ ವಿನಯವನ್ನ ಅಭ್ಯಾಸ ಮಾಡ್ತಕ್ಕಂಥದ್ದು. ಎರಡನೇ ಸಂಗತಿ ಒಳಗಡೆಯ ಶ್ರೀಮಂತಿಕೆ. ಒಳಗಡೆ ಶ್ರೀಮಂತಿಕೆ ಅಂದ್ರೆ ಯಾವುದು? ಶಾಂತಿ, ಸಂತೋಷ, ಅದನ್ನು ಅಭ್ಯಾಸ ಮಾಡೋದು. ಮೂರನೇದು ಜೀವನದಲ್ಲಿ ಕಷ್ಟ ಸುಖಗಳನ್ನು ಎದುರಿಸುವಂತಹ ಒಂದು ಆತ್ಮಸ್ಥೈರ್ಯ ಬೆಳೆಸ್ಕೊಳ್ಳೋದು. ನಾಲ್ಕನೇದು ನಮ್ಮ ತಪ್ಪುಗಳನ್ನು ತಿದ್ದುಕೊಂಡು ಮುಂದಕ್ಕೆ ಹೋಗೋದು. ಈ ನಾಲ್ಕು ಸಂಗತಿಯನ್ನ ನಮ್ಮ ಜೀವನದಲ್ಲಿ ಅನುಷ್ಠಾನ.